ಜಗತಿ ಭಜತಾಂ ಸತ್ಸರೋಜದ್ಯುನತ್ತಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂ ಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ. ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಮಂತ್ರಿಗಳಲ್ಲಿ ಇರಬೇಕಾದ ಎಲ್ಲಾ ದೋಷಗಳು, ಅಂದ್ರೆ ಇರಬಾರದ ದೋಷಗಳು ಎಲ್ಲವೂ ಇವೆ. ಯಾವ್ದಿರ್ಬೇಕೋ ಅಂತಹ ಗುಣಗಳು ಯಾವುದು ಇಲ್ಲ ಅಂತ ವಿಭೀಷಣ ಪ್ರಹಸ್ತ ಮೊದಲಾದ ಮಂತ್ರಿಗಳಿಂದ ಕೂಡಿದ ರಾವಣನ ಸಭೆಯನ್ನ ಎಚ್ಚರಿಸ್ತಾನೆ. ಇದಲ್ಲ ಸಭೆ, ನೀನು ಕೂಡ ಪುಲಸ್ತ್ಯರ ವಂಶದಲ್ಲಿ ಬಂದವನು, ಶ್ರುತಿ ಸ್ಮೃತಿಗಳನ್ನ ಕಂಡವನು, ಲೋಕನಿಂದಿತವಾದಂತಹ ಸೀತೆಯ ಅಪಹಾರದ ಕಾರ್ಯವನ್ನ ನೀನು ಮಾಡಬಾರದು ಅಂತ ಹೀಗೆ ಎಚ್ಚರಿಸಿದ ಮಾತಿಗೆ ನಾವು ನಿನ್ನೆ ಮುಕ್ತಾಯ ಮಾಡಿದ್ದೆವು. 39ನೆಯ ಶ್ಲೋಕ. ಮೇಘ ಅವ್ರು ಹೇಳಿ. ಯದಿ ತ್ರೈಲೋಕ್ಯ ಜೈತ್ರಂ ತ್ವಂ.
ಯದಿ ತ್ರೈಲೋಕ್ಯ ಜೈತ್ರಂ ತ್ವಂ. ಯದಿ ತ್ರೈಲೋಕ್ಯ ಜೈತ್ರಂ ತ್ವಂ.
ಆತ್ಮಾನಂ ಮನ್ಯಸೆ ಪ್ರಭೋ.
ಆತ್ಮಾನಂ ಮನ್ಯಸೆ ಪ್ರಭೋ. ಆತ್ಮಾನಂ ಮನ್ಯಸೆ ಪ್ರಭೋ.
ಕುಸುಮಾಸ್ತ್ರಮಿಮಂ ದೇವಂ.
ಕುಸುಮಾಸ್ತ್ರಮಿಮಂ ದೇವಂ. ಕುಸುಮಾಸ್ತ್ರಮಿಮಂ ದೇವಂ.
ಜಯ ಮೃತ್ಯುಂ ತವಾಗತಂ.
ಜಯ ಮೃತ್ಯುಂ ತವಾಗತಂ. ಜಯ ಮೃತ್ಯುಂ ತವಾಗತಂ.
ವಿಭೀಷಣ ಮತ್ತು ಒಂದು ಎಚ್ಚರಿಕೆಯ ಮಾತನ್ನ ರಾವಣನ ಹಿತಚಿಂತಕನಾಗಿ ಹೇಳ್ತಾನೆ. ಆತ್ಮಾನಂ ತ್ವಂ ತ್ರೈಲೋಕ್ಯ ಜೈತ್ರಂ ಯದಿ ಮನ್ಯಸೆ, ಹೇ ಪ್ರಭೋ, ಎಲೈ ರಾವಣನೇ, ಆತ್ಮಾನಂ ನಿನ್ನನ್ನು ನೀನು, ತ್ರೈಲೋಕ್ಯ ಜೈತ್ರಂ ಯದಿ ಮನ್ಯಸೆ, ಮೂರು ಲೋಕಗಳನ್ನು ಗೆದ್ದವನು ಅನ್ನುವ ಬಿರುದಿನಿಂದ ನೀನು ಹೆಮ್ಮೆ ಪಡಬೇಕಾದವನು ಅಂತ ಅನ್ಕೊಂಡಿದ್ರೆ, ಗೆದ್ದವನಾಗಿದ್ರೆ, ಮೂರು ಲೋಕವನ್ನ ಗೆದ್ದವನೇ ಆಗಿದ್ರೆ, ಕುಸುಮಾಸ್ತ್ರಮಿಮಂ ದೇವಂ ಜಯ ಮೃತ್ಯುಂ ತವಾಗತಂ. ಕಾಮದ ಕುಸುಮಾಸ್ತ್ರ ಅಂತ ಕಾಮನಿಗೆ ಹೆಸರು. ಹೂಗಳೇ ಅವನ ಬಾಣ, ಅವನಿಗೆ ಪುಷ್ಪ ಬಾಣ ಅಂತ ಹೆಸರಿದೆ. ಇಲ್ಲಿ ಕುಸುಮಾಸ್ತ್ರ ಅಂತ ಕರೆದಿದ್ದಾರೆ. ಒಂದು ವೇಳೆ ನಿನಗೆ ನಿಜವಾಗಿಯೂ ಮೂರು ಲೋಕಗಳನ್ನ ಗೆದ್ದ ಶಕ್ತಿ ಇರುವುದಾದ್ರೆ ನಿನ್ನನ್ನ ನೀನು ಗೆಲ್ಲುವ ಸಾಹಸವನ್ನು ಮಾಡು. ಕುಸುಮಾಸ್ತ್ರ ಮಿಮಂ ದೇವಂ, ದೇವನಾದಂತಹ ಮೃತ್ಯುಕಾರಕನ ಮೃತ್ಯುಮಾರಕ ಮೃತ್ಯುಂ ಕುಸುಮಾಸ್ತ್ರಂ ದೇವಂ ಜಯ ತವ ಆಗತಂ, ನಿನ್ನೆಡೆಗೆ ಈ ಕ್ಷಣದಲ್ಲಿ ಆಗಮಿಸಿ ನಿನ್ನ ಸಾವನ್ನ ಆಲಂಗಿಸಿಕೊಳ್ಳಿಕ್ಕಿರುವ, ಸಾವಿನ ಮೂಲಕ ನಿನಗೆ ಎಚ್ಚರಿಕೆಯನ್ನು ಕೊಡಲಿಕ್ಕಿರುವಂತಹ ಕಾಮನನ್ನ ಮೊದಲು ಗೆಲ್ಲು. ಕುಸುಮಾಸ್ತ್ರಂ ಜಯ ತವ ಆಗತಂ ಮೃತ್ಯುಂ ಕುಸುಮಾಸ್ತ್ರಂ ಇಮಂ ದೇವಂ ಜಯ. ನಿನಗೆ ಸಾವಿನ ರೂಪದಲ್ಲಿ ಬಂದಿರುವಂತಹ ಮೃತ್ಯುಕಾರಕನಾದಂತಹ ಮಾರಕವೆನಿಸಿದ ಮಾರನನ್ನು ಮೊದಲು ಗೆಲ್ಲು. ಮಾರಕ ಅವನೇ ಮಾರ, ಮಾರ ಅಂದ್ರೆ ಕಾಮ ಅಂತ ಅರ್ಥ. ಮಾರಕಂ ಮಾರಂ ಜಯ, ಮಾರಕನಾದ ಮಾರನನ್ನು ಕೊಲ್ಲು. ಕುಮಾರ ಅಂದ್ರು ನಾವು ಲೋಕದಲ್ಲಿ ಬಳಸ್ತೇವೆ. ಈಗ ಈ ಸುಮ್ಮನೆ ಸುರೇಶ್ ಕುಮಾರ್ ಅಶೋಕ್ ಕುಮಾರ್ ಅಂತೆಲ್ಲ ಇಟ್ಕೊಂಡ ಕುಮಾರ ಅಲ್ಲ, ನಾವು ವಯಸ್ಸಿನ ದೃಷ್ಟಿಯಿಂದ ಕುಮಾರ ಅನ್ನೋ ಶಬ್ದ ಬಳಸ್ತಾ ಇದ್ರೆ ಇದು ಭಾರತೀಯ ಚಿಂತನೆಯಲ್ಲಿ ಮಾತ್ರ ಸರಿಯಾಗಿ ಅರ್ಥ ಆಗುವ ಸಂಗತಿ. ಪಾಶ್ಚಾತ್ಯರಿಗೆ ಹುಟ್ಟುವ ಮಗುವಿಗೆನೆ ಕಾಮ ಇರುತ್ತೆ, ಅದಕ್ಕಾಗಿ ಅದು ತಾಯಿ ಎದೆ ಹಾಲು ಕುಡಿಯತ್ತೆ ಅಂತೆಲ್ಲ ಏನೇನೋ ಅನಲೈಸ್ ಮಾಡ್ತಾರೆ. ಆದ್ರೆ ಕುಮಾರ ಅಂದ್ರೆ ಮಾರಂ ಕುತ್ಸಯತಿ, ಬೇಡವಾದ ಕಾಮನೆಗಳು ಯಾವ ಮನಸ್ಸಿನ ಮನುಷ್ಯನಿಗೆ ಬರುವುದಿಲ್ವೋ, ಅಂದ್ರೆ ಯಾವ ವಯಸ್ಸಿನಲ್ಲಿ, ಸಾಮಾನ್ಯ ಆಮೇಲೆ ಮನುಷ್ಯ ಅಂತ ಬೆಳೆದ ಮೇಲೆ ಬರುತ್ತೆ, ಯಾವ ವಯಸ್ಸಿನಲ್ಲಿ ಕಾಮ ಅದನ್ನ ಕಾಡುವುದಿಲ್ವೋ ಅಂತಹ ವಯಸ್ಸನ್ನ ಕುಮಾರ ಅಂತ ಕರೆಯುವುದು. ಸಾಮಾನ್ಯ 8ರಿಂದ 11 12 ತನಕದ ಜಾಗವನ್ನ, ಅಥವಾ 6ರಿಂದ ಅಂತ ಇಟ್ಕೊಳ್ಬೋದು. ಅಲ್ಲಿ ತನಕ ಬಾಲಕ, ಅದು ಬರುವುದೇ ಇಲ್ಲ. ಬಾಲಕ ಆದ್ಮೇಲೆ ಕುಮಾರ ಆಗುವಾಗ ಇಷ್ಟು ಯೋಚನೆಗಳು ಬರುವ ಸಾಧ್ಯತೆಗಳಿದ್ದದ್ರಿಂದ, ಈಗ ತುಂಬಾ ಚಿಕ್ಕಂದಿನಲ್ಲಿದ್ದಾಗ ನಾವು ಈ ದೇವಸ್ಥಾನಗಳಲ್ಲಿರುವ ಶಿಲ್ಪಗಳನ್ನೆಲ್ಲ ನಾವು ನೋಡ್ಲಿಕ್ಕೆ ಹೋಗೇ ಇಲ್ಲ. ನಮ್ಗಲ್ಲಿ ಪ್ರಸಾದ ಎಲ್ಲಿ ಕೊಡ್ತಾರೆ, ಹೊರಗಡೆ ಅಂಗಡಿಯಲ್ಲಿ ಐಸ್ ಕ್ರೀಮ್ ಯಾವಾಗ ತೆಗೆಸ್ಕೊಡ್ತಾರೆ, ಅಲ್ಲಿ ಆಟದ ಸಾಮಾನ್ಯ ಯಾವಾಗ ತೆಗೆಸ್ಕೊಡ್ತಾರೆ ಅಂತ ನಾವು ದೇವಸ್ಥಾನಕ್ಕೆ ಪ್ರದಕ್ಷಿಣೆ ಬರುವಾಗ ಆ ಎಲ್ಲೋ ರಾಮ ಕೃಷ್ಣ ಈ ತರ ಕಥೆಗಳ ಚಿತ್ರ ಇದ್ರೆ, ಅದರಲ್ಲಿ ಆಸಕ್ತಿ ಹುಟ್ಟಿದ್ದಿದ್ರೆ, ಅದ್ರ ಬಗ್ಗೆ ಸ್ವಲ್ಪ ಗೊತ್ತಿದ್ರೆ ಕೇಳ್ತಿದ್ವಿ ಬಿಟ್ರೆ, ಉಳಿದ ಅಥವಾ ದೇವಸ್ಥಾನಕ್ಕೆ ಬರುವವರ ಬಟ್ಟೆ ಬರೆಗಳಾಗ್ಲಿ ಅಥವಾ ಅವರಲ್ಲಿರುವ ಆಭರಣಗಳಾಗ್ಲಿ ಅಥವಾ ಅವರ ವೈಭವಗಳಾಗ್ಲಿ ಇದ್ಯಾವುದು ಕಾಣ್ತಿರ್ಲಿಲ್ಲ. ಬೆಳೆದು ಸ್ವಲ್ಪ ದೊಡ್ಡವನಾದಾಗ, ಯುವಕನಾದಾಗ ಅಥವಾ ಆ ವಯಸ್ಸಿಗೆ ಬಂದಾಗ ಅವರಿಗೆ ಅವರ ಆಸಕ್ತಿಯ ವಿಷಯ ಆಗ ಮೊದಲಿಗಿಂತ ಬೇರೆ ಆಗಿರುತ್ತೆ. ತುಂಬಾ ಮೆಚೂರ್ ಆದ್ಮೇಲೆ ಆಗ ನಿಜವಾಗಿಯೂ ಅದನ್ನು ಕಾಣುವ ರೀತಿಯೇ ಬೇರೆ ಆಗುತ್ತೆ. ಎಷ್ಟು ಚೆನ್ನಾಗಿ ನಾವು ಇವತ್ತು ವಿಷನರಿ ಪ್ರೋಗ್ರಾಮ್ ಅಂತ ಏನು ಶಾಲೆಗಳಲ್ಲಿ ಮಕ್ಕಳಿಗೆ ದೃಶ್ಯಗಳನ್ನು ತೋರಿಸುವ ಮೂಲಕನೇ ಹೇಳಬೇಕು ಅಂತ ಅನ್ಕೊಂಡಿದ್ವಿ, ಅದನ್ನ ಆ ಕಾಲದಲ್ಲೇ ದೇವಸ್ಥಾನದಲ್ಲಿ ಅಥವಾ ಇಂತಹ ಕಲಾ ಕುಸುಮಗಳ ಕೆತ್ತನೆಗಳ ಜಾಗಗಳಲ್ಲಿ ಜನರಿಗೆ ವಿಷಯವನ್ನ ಬೋಧಿಸುವ ದಾರಿಯನ್ನು ಹುಡುಕೊಂಡಿದ್ರು. ಎಲ್ಲಾ ವಿಷಯಗಳನ್ನು ಕೇವಲ ಅದರಲ್ಲಿ ಮುಚ್ಚುಮರೆಯ ಸಂದರ್ಭವೇ ಇಲ್ಲ. ಎಲ್ಲ ಸಂಗತಿಗಳು ತಿಳ್ಕೊಳ್ಬೇಕಾದ್ದೇ, ಎಲ್ಲ ವಿಷಯಗಳು ಕೂಡ ಮುಕ್ತವಾಗಿ ಆ ವಯಸ್ಸಿಗೆ ಅದಕ್ಕೆ ಅಯ್ಯೋ ಚಿಕ್ಕ ಮಕ್ಕಳು ನೋಡಿ ಏನ್ ಅನ್ಕೋತಾರೆ, ಆ ವಯಸ್ಸಿಗೆ ಅದನ್ನು ನೋಡುವ ಎಚ್ಚರವೇ ಇರಲ್ಲ ಅವುಗಳಿಗೆ. ಅದಾದ ಮೇಲೆ ನೋಡುವಾಗ ಒಂದು ರೀತಿಯ ಪ್ರಜ್ಞೆ, ಮತ್ತು ಮೆಚೂರ್ ಆದಾಗ ಅದನ್ನು ನೋಡುವ ರೀತಿಯೇ ಬೇರೆ ಆಗುತ್ತೆ. ಆ ಕೆತ್ತನೆಯಲ್ಲಿ ಈ ಬೆರಳಿಗೆ ಉಂಗುರ ಸಿಕ್ಕಿಸಿದ ರೀತಿ, ಕಿವಿಗೆ ಓಲೆ ಹಚ್ಚಿದ ರೀತಿ, ಮೂಗಿಗೆ ಮೂಗುತಿ ಹಾಕಿದ ರೀತಿ, ಅದು ಬಾಗಿದ ರೀತಿ, ಕೈಯಲ್ಲಿ ಕಾಲಲ್ಲಿ ಇರುವಂತಹ ಆಭರಣಗಳ ವಸ್ತುಗಳ ಫ್ಯಾಷನ್ನಿನ ರೀತಿ, ಹೈ ಹೀಲ್ಡ್ ಅನ್ನ ಹಾಕೊಂಡಿರುವಂತಹ ಒಂದು ಹೆಣ್ಣಿನ ಹೆಜ್ಜೆ ಗುರುತಿನ ರೀತಿ, ಹೀಗೆ ಈ ನಾವು ಯಾವ್ದು ಇವತ್ತು ಹೊಸ್ತು ಹೊಸ್ತು ಅಂತ ಅನ್ಕೊಂಡು ಭಾರಿ ಎಲ್ಲೂ ಕಾಣದ ಅಪೂರ್ವವಾದ ಒಂದು ಸಂಗತಿಯನ್ನ ನಾವು ನೋಡ್ತಾ ಇದ್ದೇವೆ ಅಂತ ಅನ್ಕೊಳ್ತೇವೆ. ಅಂತಹ ಎಲ್ಲಾ ಸಂಗತಿಗಳು ಆಗಿ ಹೋಗಿರುವಂಥದ್ದೇ. ಈ ಒಂದು ಚಕ್ರ ಕಾಲಿಗೆ ಕಟ್ಕೊಂಡು ಓಡುದು ಅದು ಆಗಿ ಹೋಗಿರುವಂಥದ್ದು. ದುರ್ಬೀನನ್ನು ಹಿಡಿದು ಆಕಾಶ ದೂರದ ವಸ್ತುಗಳನ್ನು ಗುರುತಿಸುದು, ಅದರ ಕೆತ್ತನೆಗಳು ಇವೆ. ಯಾವುದು ನಿನ್ನೆ ಮೊನ್ನೆ ಕೆತ್ತಿದ್ದಲ್ಲ, ಏನಿಲ್ಲ ಅಂದ್ರೂ 1000 ವರ್ಷದ ಹಿಂದಿನ ಕೆತ್ತನೆಗಳಲ್ಲಿ ಇಂತಹ ಅನೇಕ ಅಪರೂಪದ ಸಂಗತಿಗಳನ್ನ ನಾವು ನೋಡ್ಲಿಕ್ಕಾಗುತ್ತೆ. ಎಲ್ಲವೂ ಇತ್ತು ಅಂತಲ್ಲ, ಅದರ ರೂಪ ಬೇರೆ ಇರ್ಬೋದು, ಅದರ ಕಾರ್ಯಭಾರಗಳು ಬೇರೆ ಇರ್ಬೋದು, ಅದರ ಉದ್ದೇಶಗಳು ಬೇರೆ ಇರ್ಬೋದು. ಆದ್ರೆ ಏನೋ ಒಂದಿತ್ತು ಆ ಕಾಲದಲ್ಲೂ, ಅಂಥದ್ದೇ ಏನೋ ಹೊಸ ಅನ್ವೇಷಣೆಗಳಿಗೆ ನೆಲ, ಆ ಸಮಾಜ, ಆ ಜನಾಂಗ ಸಾಕ್ಷಿಯಾಗಿತ್ತು ಅಂತ ಗೊತ್ತಾಗುತ್ತೆ. ಹಾಗಾಗಿ ಮಾರ ಅಂತಂದ್ರೆ ಕಾಮ, ಕಾಮನನ್ನ ಗೆದ್ದವ ಕುಮಾರ. ಸುಬ್ರಹ್ಮಣ್ಯನಿಗೆ ಕುಮಾರ ಅಂತ ಹೆಸರು ಕೂಡ ಅದೇ ಕಾರಣಕ್ಕೆ. ಅಂಥ ವಯಸ್ಸಿನಲ್ಲೇ ಅವನು ಆ ತಾರಕಾಸುರನನ್ನ ಗೆದ್ದು ಲೋಕಕ್ಕೆ ಶಾಂತಿಯನ್ನ ತಂದುಕೊಟ್ಟ ಅನ್ನುವ ಮಾತನ್ನ ಹೇಳುವಾಗ ಅವನನ್ನು ಕುಮಾರ ಅಂತ ಕರೆಯುವುದು ಇದು ಕಾರಣಕ್ಕೇನೆ. ಯಾಕೆಂದ್ರೆ ಅದೇ ಮನ್ಮಥನೇ ಇಲ್ಲಿ ಕುಮಾರನಾದ. ಯಾಕಂದ್ರೆ ಅವನೇ ಗೆಲ್ಲುವ ಶಕ್ತಿಯನ್ನು ಕೊಡುವುದು, ಅವನೇ ಸೋಲಿಸುವುದು ಕೂಡ. ಸೋಲಿಸುವುದು ಅವನೇ, ಗೆಲ್ಲಿಸುವುದು ಅವನೇ. ಹಾಗಾಗಿ ಕಾಮನೆಗಳಿಂದ ಹೊರ ಬರಬೇಕಾದ್ರೂ ನಮ್ಗೆ ಮನ್ಮಥನೇ ಬೇಕು. ಕಾಮನೆಗಳಿಗೆ ಬಲಿಯಾಗಿ ಅಥವಾ ಕಾಮನೆಗಳಿಗೆ ಒಳಗಾಗಿ ಒಳ್ಳೆ ಕೆಲಸನೂ ಆಗತ್ತೆ, ಒಳಗಾದ್ರೆ ಕೆಟ್ಟ ಕೆಲಸನೂ ಆಗತ್ತೆ. ಆದ್ರೆ ಕೆಟ್ಟದು ಅಂತ ಅನಿಸಿದ್ಮೇಲೆ ಅದರ ಮಿತಿಯನ್ನ ಅರಿತು ಹೊರಗೆ ಬರ್ಬೇಕಾದ್ರೆ ಮತ್ತೆ ಅವನೇ ನಮಗೆ ಸಹಾಯ ಮಾಡ್ಬೇಕಾದ್ದು. ನೀನು ಅದನ್ನು ತಿಳ್ಕೊಳ್ಳದೆ ಎಲ್ಲ ಗೆದ್ದಿದ್ದೇನೆ ಅಂತ ಅಂತೀಯಲ್ಲ, ಕುಸುಮ ಶರ ನಿನ್ನನ್ನು ಹೇಗೆ ತನ್ನ ವಶದಲ್ಲಿ ಇಟ್ಕೊಂಡಿದ್ದಾನೆ, ಮೊದಲು ಅವನನ್ನು ಗೆಲ್ಲು, ಆಮೇಲೆ ಮೂರು ಲೋಕಗಳನ್ನ ಗೆದ್ದ ಬಗೆಗಿನ ಹೆಮ್ಮೆಯ ಮಾತುಗಳನ್ನ ನೆನೆದು ಸಂತೋಷ ಪಡು ಅಂತ ವಿಭೀಷಣ ರಾವಣನಿಗೆ ಎಚ್ಚರಿಸ್ತಾನೆ. ಯದಿ ಅವ್ಯಯ ತ್ರೈಲೋಕ್ಯ ಜೈತ್ರಂ, ತ್ರೈಲೋಕ್ಯಸ್ಯ ಜೈತ್ರಂ, ಜೈತ್ರ ಅಂದ್ರೆ ಗೆದ್ದವ, ಜೇತಾರಂ ಇತ್ಯರ್ಥ. ತ್ವಂ ಪ್ರಥಮ ಏಕ, ಆತ್ಮಾನಂ ದ್ವಿತೀಯ ಏಕ, ಮನ್ಯಸೆ ಲಟ್ ಮಧ್ಯಮ ಏಕ, ಪ್ರಭೋ ಸಂಬೋಧನಾ ಪ್ರಥಮ, ಕುಸುಮಾಸ್ತ್ರಂ ಕುಸುಮಾನಿ ಅಸ್ತ್ರಂ ಯಸ್ಯ, ಯಾರಿಗೆ ಕುಸುಮಗಳೇ ಅಸ್ತ್ರಗಳಾಗಿತ್ತೋ ಅವನು. ಇಮಂ ದ್ವಿತೀಯ ಏಕ, ದೇವಂ ದ್ವಿತೀಯ ಏಕ, ಜಯ ಲೋಟ್ ಪ್ರಥಮ ಏಕ, ಜಿ ಜಯೇ ಲೋಟ್ ಮಧ್ಯಮ ಏಕ, ಜಯತು ಜಯತಾ ಜಯತಾಂ ಜಯಂತು ಜಯ, ಮೃತ್ಯುಂ ದ್ವಿತೀಯ ಏಕ, ತವ ಷಷ್ಠಿ ಏಕ, ತವ ತೇ ಆವಯೋಹೋ ವಾಂ ಯುಷ್ಮಾಕಂ ವಹ, ಆಗತಂ ದ್ವಿತೀಯ ಏಕ. ಸ್ವಾತಿ ಅವರು ಹೇಳಿ. ಶಿರೀಷಮಾಲಾ ಮೃದುಲಾಂ.
ಶಿರೀಷಮಾಲಾ ಮೃದುಲಾಂ, ಶಿರೀಷಮಾಲಾ ಮೃದುಲಾಂ.
ಯಾಂ ತ್ವಂ ಕಾಮಯಸೆ ಸತೀಂ.
ಯಾಂ ತ್ವಂ ಕಾಮಯಸೆ ಸತೀಂ, ಯಾಂ ತ್ವಂ ಕಾಮಯಸೆ ಸತೀಂ.
ವ್ಯಾಳೀಂ ಕರಾಳೀಂ ತಾಂ ವಿದ್ಧಿ.
ವ್ಯಾಳೀಂ ಕರಾಳೀಂ ತಾಂ ವಿದ್ಧಿ, ವ್ಯಾಳೀಂ ಕರಾಳೀಂ ತಾಂ ವಿದ್ಧಿ.
ಸುಪ್ತಾಂ ಕೇನಾಪಿ ಹೇತುನಾ.
ಸುಪ್ತಾಂ ಕೇನಾಪಿ ಹೇತುನಾ, ಸುಪ್ತಾಂ ಕೇನಾಪಿ ಹೇತುನಾ.
ಶಿರೀಷಮಾಲಾ ಮೃದುಲಾಂ.
ನೀನು ಶಿರೀಷ ಅಂತ ಒಂದು ಅತ್ಯಂತ ಮೃದುವಾದ ಹೂಗಳಲ್ಲಿ ಒಂದು. ಇವತ್ತು ಅದಕ್ಕೇನೋ ಬೇರೆ ಹೆಸರಿದೆ, ಆದ್ರೆ ಹೂಗಳನ್ನ ಎಲ್ಲಿಯೇ ವರ್ಣಿಸುವಾಗ ಅತ್ಯಂತ ಮೃದು ಅಂತ ಹೇಳುವಾಗ ಶಿರೀಷ ಪುಷ್ಪವನ್ನೇ ಹೇಳುವುದು. ಆ ಶಿರೀಷ ಪುಷ್ಪದ ಮಾಲೆಯಂತೆ ಅತ್ಯಂತ ಮೃದುವಾದ ಯಾವ ಸೀತೆಯನ್ನ, ಯಾಂ ಸತೀಂ ಸೀತಾಂ ತ್ವಂ ಕಾಮಯಸೆ, ಯಾರು ಯಾರು ಪತಿವ್ರತೆಯಾದ ಸಾತ್ವಿಕಳಾದ ಸೀತೆಯನ್ನು ನೀನು ಕಾಮಿಸುತ್ತಿದ್ದೀಯೋ, ತಾಂ ಸೀತಾಂ, ಆ ಸೀತಾ ಸಾಮಾನ್ಯ ಅಲ್ಲ. ಕೇನಾಪಿ ಹೇತುನ ಸುಪ್ತಾಂ, ಯಾವುದೋ ಕಾರಣದಿಂದ ಆಹಾರ ಸಿಕ್ಕಿದೆ ಅಂತ ಕೆಲವೊಂದು ಸರ್ತಿ ಸರ್ಪಗಳು ಸುಮ್ಮನೆ ಬಿದ್ದಿರ್ತವೆ, ಯಾರೆಷ್ಟು ಓಡಾಡಿದ್ರು ಅಲ್ಲಾಡುದಿಲ್ಲ, ಅದರ ಪಾಡಿಗದಿರುತ್ತೆ. ಅದಕ್ಕೆ ತೊಂದರೆ ಕೊಟ್ರೆ ಮಾತ್ರ ಅದು ಬುಸುಗುಡುತ್ತೆ, ಬಿಟ್ರೆ ಇಲ್ಲ ಅಂದ್ರೆ ಅದರ ಪಾಡಿಗೆ ಅದು ಮಲಗಿರುತ್ತೆ, ಅಲ್ಲಿಯೂ ಓಡಾಡಲ್ಲ, ಏನ್ ಶಬ್ದ ಆದ್ರೂ ಅಲ್ಲಾಡಲ್ಲ. ಕೇನಾಪಿ ಹೇತುನ, ಯಾವ ಕಾರಣ ಗೊತ್ತಿಲ್ಲ, ಆದ್ರೆ ಯಾವುದೋ ಕಾರಣದಿಂದ ಕರಾಳೀಂ ವ್ಯಾಳೀಂ ವಿಧಿ, ಅತ್ಯಂತ ಕ್ರೂರವಾದ ನಾಗಸ್ತ್ರೀ ಅಂತ ಅವಳನ್ನ ತಿಳ್ಕೋ. ಕರಾಳಿ ಅಂದ್ರೆ ಕ್ರೂರವಾದ, ವ್ಯಾಳಿ ಸರ್ಪಸ್ತ್ರೀ, ನಾಗ ಕನ್ಯಾ ಅಂತ ಅವಳನ್ನ ತಿಳ್ಕೋ. ಅವಳು ಸುಮ್ಮನಿದ್ದಾಳೆ ಅಂತ ನೀನಿಷ್ಟು ಹಾರಾಡ್ತಾ ಇದ್ದಿ, ಅದು ಸಾಮಾನ್ಯ ಹೆಣ್ಣು ಅಲ್ಲ, ಅತ್ಯಂತ ಮೃದುವಾದವಳು, ಅತ್ಯಂತ ಸಜ್ಜನಳು, ರಾಮನ ಹೊರತಾದ ಬೇರೆ ಯಾವನ ಚಿಂತನೆಯನ್ನೂ ಮನಸ್ಸಿನಲ್ಲಿ ತಂದುಕೊಳ್ಳದವಳು. ಸಾಮಾನ್ಯವಾಗಿ ಅತ್ಯಂತ ಪಾಪದಲ್ಲಿರುವವರು, ಎಲ್ಲವನ್ನ ಸಹಿಸಿಕೊಳ್ಳುವವರು ಸುಮ್ಮನಿರ್ತಾರೆ. ಅವರಿಗೆ ಪ್ರತಿಯೊಂದು ಸಂದರ್ಭದಲ್ಲೂ ಮುಂದಾಗುವ ಅವಘಡದ ಬಗ್ಗೆ ಎಚ್ಚರ ಮಾಡಿಕೊಂಡು ಸುಮ್ಮನಿರ್ತಾರೆ. ಒಂದು ವೇಳೆ ಅವರು ಕೋಪ ಮಾಡಿಕೊಂಡ್ರೆ ಆಮೇಲೆ ಅವರನ್ನು ತಡಿಲಿಕ್ಕೆ ಯಾರಿಗೂ ಸಾಧ್ಯ ಆಗುದಿಲ್ಲ. ಅವರ ಆಕ್ರೋಶ, ಕೋಪ ಅದನ್ನು ಯಾರಿಗೂ ತಡೆದು ನಿಲ್ಲಿಸ್ಲಿಕ್ಕಾಗುದಿಲ್ಲ. ಅಷ್ಟು ಕಟುವಾಗಿ ಅದು ಪ್ರತಿಕ್ರಿಯೆಯನ್ನು ಕೊಡುತ್ತೆ. ಅಂತಹ ಕರಾಳವಾದ ಸರ್ಪಸ್ತ್ರೀಯವಳು, ನಾಗಕನ್ಯೆಯವಳು. ಹಾಗಾಗಿ ಅವಳ ಬಗ್ಗೆ ನೀನು ನಿರ್ಲಕ್ಷ್ಯ ಮಾಡಬೇಡ. ರಾಮನಿಗೆ ಒಪ್ಪಿಸುವುದರಲ್ಲಿ ನಿನಗೆ ಕ್ಷೇಮ ಇದೆ. ಅವಳು ಮೃತ್ಯುವಾಗಿ ಬಂದಿದ್ದಾಳೆ. ಮೂರು ಲೋಕಗಳಿಗೆ ಒಡೆಯ ಅಂತ ಹೇಳುವವನು ನೀನು. ನಿನ್ನನ್ನು ಗೆಲ್ಲಲಾರದವನನ್ನ ಅವಳಿಗೆ ಸುಟ್ಟಾಕ್ಲಿಕ್ಕೆ ಹೆಚ್ಚು ಹೊತ್ತು ಬೇಡ. ಇನ್ನೂ ಬದುಕಿದ್ದಿ ಅಂದ್ರೆ ಅವಳೇನೋ ಬೇರೆ ಕಾರಣದಿಂದ ಸುಮ್ಮನೆ ಇದ್ದಾಳೆ, ಅದರಿಂದಾಗಿ ನೀನು ಅದನ್ನ ಅಡ್ವಾಂಟೇಜ್ ಆಗಿ ತಗೊಂಡು ಅವಳನ್ನ ನಾನು ಬೇಕಾದ ಹಾಗೆ ನನಗೆ ಉಪಯೋಗಿಸಿಕೊಳ್ಳುತ್ತೇನೆ ಅಂತ ಅಂದುಕೊಂಡ್ರೆ ನೀನು ಸಾವಿಯನ್ನ ಆಲಿಂಗಿಸಿಕೊಳ್ಳಿಕ್ ಹೋದ ಹಾಗೆ ಅನ್ನೋದನ್ನ ವಿಭೀಷಣ ಎಚ್ಚರಿಸ್ತಾನೆ. ತ್ವಂ ರಾವಣಂ, ನೀನು ಶಿರೀಷಮಾಲಾ ಮೃದುಲಾಂ, ಶಿರೀಷ ಪುಷ್ಪಾಣಾಂ ಮಾಲಾ ಶಿರೀಷಮಾಲಾ, ಶಿರೀಷಮಾಲಾವತ್ ಮೃದುಲಾ ಶಿರೀಷಮಾಲಾ ಮೃದುಲಾ ತಾಂ ಶಿರೀಷಮಾಲ ಮೃದುಲಾಂ ಅಂದ್ರೆ ಮೆತ್ತನೆಯ ಶರೀರದವಳು ಅಂತ ಅರ್ಥ. ಅಷ್ಟು ಮೆತ್ತನೆಯ ಶರೀರದವಳು. ಯಾಂ ದ್ವಿತೀಯ ಏಕ, ತ್ವಂ ಪ್ರಥಮ ಏಕ, ಕಾಮಯಸೆ ಲಿಟ್ ಪ್ರಥಮ ಲಟ್ ಮಧ್ಯಮ ಏಕ, ಕಾಮಯತೆ ಕಾಮಯೇತೆ ಕಾಮಯಂತೆ ಕಾಮಯಸೆ. ಸತೀಂ ಸ್ತ್ರೀಲಿಂಗ ದ್ವಿತೀಯ, ವ್ಯಾಳೀಂ ಕರಾಳೀಂ ತಾಂ ಸುಪ್ತಾಂ ಎಲ್ಲವೂ ಸ್ತ್ರೀಲಿಂಗ ದ್ವಿತೀಯ ಏಕ, ವಿದ್ಧಿ ಲೋಟ್ ಮಧ್ಯಮ ಏಕ, ವಿದಸತ್ತ ವಿದಜ್ಞಾನೆ, ಕೇನಾಪಿ ಕೇನ ಅಪಿ ಕೇನಾಪಿ ಸವರ್ಣ ದೀರ್ಘ ಸಂಧಿ, ಕೇನ ತೃತೀಯ ಏಕ, ಅಪಿ ಅವ್ಯಯ ಹೇತುನ ತೃತೀಯ ಏಕ. ಶ್ರೀವತ್ಸ ಅವ್ರು ಹೇಳಿ. ಅಲಂ ಅಲಂ ವಿರುದ್ಧ್ಯ ರಾಮೇಣ.
ಅಲಂ ವಿರುದ್ಧ್ಯ ರಾಮೇಣ. ಅಲಂ ವಿರುದ್ಧ್ಯ ರಾಮೇಣ.
ಪ್ರಣತೇಷು ಕೃಪಾಲುನಾ.
ಪ್ರಣತೇಷು ಕೃಪಾಲುನಾ. ಪ್ರಣತೇಷು ಕೃಪಾಲುನಾ.
ರಾಜನ್ ಬದ್ಧೋಂಜಲಿಸ್ತುಭ್ಯಂ.
ರಾಜನ್ ಬದ್ಧೋಂಜಲಿಸ್ತುಭ್ಯಂ. ರಾಜನ್ ಬದ್ಧೋಂಜಲಿಸ್ತುಭ್ಯಂ.
ದೇವಿ ದೇವಾಯ ದೀಯತಾಂ.
ದೇವಿ ದೇವಾಯ ದೀಯತಾಂ. ದೇವಿ ದೇವಾಯ ದೀಯತಾಂ.
ರಾಮೇಣ ವಿರುದ್ಧ್ಯ ಅಲಂ. ಕೀದೃಶೇನ ರಾಮೇಣ? ಪ್ರಣತೇಶು ಕೃಪಾಲುನಾ ರಾಮೇಣ ವಿರುದ್ಧ್ಯ ಅಲಂ. ಅಲಂ ಅಂದ್ರೆ ಸಾಕು, ನಿನ್ನನ್ನ ಕ್ಷಮಿಸ್ಲಿಕ್ಕೆ ರಾಮನಿಗೆ ಹೆಚ್ಚು ಹೊತ್ತು ಬೇಕಾಗುದಿಲ್ಲ. ಒಳಗಿನಿಂದ ಹಳೇದೆಲ್ಲ ನೆನ್ಪಿಟ್ಕೊಂಡು ಕಿರ್ಚಾಡುದಿಲ್ಲ, ಕಿರಿಕಿರಿ ಮಾಡ್ಕೊಂಡು ಇವನನ್ನು ಯಾಕೆ ಕ್ಷಮಿಸ್ಬೇಕು ಅಂತ 100 ಪ್ರಶ್ನೆ ಕೇಳ್ಕೊಂಡು ಸಮಯ ವ್ಯರ್ಥ ಮಾಡಿ ಉಳಿದದ್ದರ ಬಗ್ಗೆ ಸಮಯ ಅಂದ್ರೆ ಕಾರ್ಯಗಳ ಬಗ್ಗೆ ಕೈ ಚೆಲ್ಲಿ ಕೂತ್ಕೊಳ್ಳುದಿಲ್ಲ. ಕೃಪಾಲುವಾದಂತಹ ಪ್ರಣತೇಶು ನಮಸ್ಕರಿಸುವವರ ವಿಷಯದಲ್ಲಿ ಕೃಪಾಲುನ ಅತ್ಯಂತ ಕ್ಷಮಾದಾತ್ರವಾದ ರಾಮೇಣ ರಾಮನಿಂದ ವಿರುದ್ಧ ವಿರೋಧಿಸಿ ಅಲಂ ಸಾಕಪ್ಪ ನಮಸ್ಕರಿಸಿದವರಿಗೆ ಅಭಯವನ್ನೀಯುವ ರಾಮನಲ್ಲಿ ನೀನು ವಿರೋಧ ವ್ಯಕ್ತಪಡಿಸುವುದು ಸಾಕು ಅಂತ ಅರ್ಥ. ಅಲಂ ಅಂದ್ರೆ ಸಾಕು, ಇನ್ ಮುಂದೆ ಬೇಡ, ಮುಂದುವರಿಸಬೇಡ ಅಂತ ಅರ್ಥ. ಆಗ ಅಲಂ ಯೋಗೆ ತೃತೀಯ ಅಂತ ಒಂದು ವಾರ್ತಿಕದ ಪ್ರಕಾರ ಅಲ್ಲಿ ರಾಮೇಣ ಅಂತ ತೃತೀಯ ವಿಭಕ್ತಿ ಬಂದಿದೆ.
ಅಲಂ ರಾಮೇಣ, ಅಲಂ ವಿರುದ್ಧ ರಾಮೇಣ, ವಿರೋಧ ಮಾಡಿ ಸಾಕು, ಇನ್ನು ವಿರೋಧ ಮಾಡುವುದಕ್ಕೆ ಅರ್ಥ ಇಲ್ಲ. ರಾಜನ್, ಹೇ ರಾವಣನೇ, ಬದ್ಧ ಅಂಜಲಿ ತುಭ್ಯಂ, ಅಹಂ ತುಭ್ಯಂ ಅಂಜಲಿ ಅಂಜಲಿ ಬದ್ಧ, ನಾನು ನಿನಗೆ ಕೈ ಮುಗಿದು ಕೇಳ್ತೇನೆ. ತುಭ್ಯಂ ಅಂಜಲಿ ಬದ್ಧ, ನಿನಗೆ ನಾನು ಕೈ ಮುಗಿದು ಕೇಳ್ತೇನೆ. ಏನು ಅಂತ? ದೇವಿ ದೇವಾಯ ದೀಯತ, ಸೀತೆಯನ್ನ ರಾಮನಿಗೆ ಕೊಟ್ಟು ಬಿಡು. ದೇವಿ ಅಂದ್ರೆ ಸೀತಾ, ದೇವ ಅಂದ್ರೆ ರಾಮ. ದೇವಿ ದೇವಾಯ ದೀಯತ ಅಂದ್ರೆ ಅದ ದೇವಿಗೆನೇ ಸಂಬಂಧಪಟ್ಟದ್ದು ದೇವ, ದೇವನಿಗೆ ಸಂಬಂಧಪಟ್ಟದ್ದು ದೇವಿ. ನೀನು ದೇವ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ನೀ ದೆವ್ವ, ನಿನಗೆ ಬುದ್ಧಿನೇ ಇಲ್ಲ. ಯಾರು ಯಾರ ಒಡೆತನಕ್ಕೆ ಸೇರಿದವರು ಅವರು ಅವ್ರ ಕೈಯಲ್ಲೇ ಇರ್ಬೇಕು ಅಥವಾ ಅವ್ರ ವಶದಲ್ಲೇ ಇರ್ಬೇಕು ಅಥವಾ ಅವ್ರಿಗೆ ಸಂಬಂಧಪಟ್ಟವರು ಅವ್ರು ಬೇಕಾದ ಹಾಗೆ ಮಾಡ್ಕೊಳ್ತಾರೆ ಬದುಕು. ನೀನ್ ಯಾರು? ಅವ್ರ ತಾಪಸಿಗರು ಹೇಗೋ ಕಷ್ಟಪಡ್ತಾರೆ, ಅವ್ರ ಮನುಷ್ಯರು ಇನ್ನೇನೋ ಮಾಡ್ತಾರೆ, ನಿನಗೆ ಯಾಕವೆಲ್ಲ? ದೀಯತಾಂ, ಕೊಟ್ಬಿಡು. ಹಠ ಮಾಡಿ ನಿನ್ನ ನೀನೇ ಹಾನಿ ಮಾಡ್ಕೊಳ್ಬೇಡ. ನಿನಗೆ ಯಾವ ಕಾರಣದಲ್ಲೂ ಕೂಡ ಅಲ್ಲಿ ಸುಖ ಇರುವುದು ಸಾಧ್ಯವೇ ಇಲ್ಲ. ಅಲಂ ಅಂದ್ರೆ ಅವ್ಯಯ, ಅದು ಸಾಕು ಅನ್ನುವ ಅರ್ಥದಲ್ಲಿ. ಈ ಅಲಂ ಅನ್ನೋದು ಎರಡು ರೀತಿಯಲ್ಲಿ ಪ್ರಯೋಗ ಆಗುತ್ತೆ. ಇನ್ನೊಂದು ಬೇಕಾದಷ್ಟು ಆಯ್ತು ಅನ್ನುವ ಅರ್ಥದಲ್ಲಿ, ಇನ್ನೊಂದು ಏನು ಮಾಡಬೇಡ ಸಾಕು ಅನ್ನುವ ಅರ್ಥದಲ್ಲಿ. ಚತುರ್ಥಿ ಬಂದಾಗ ಬೇಕಾದಷ್ಟು ಆಯ್ತು ಅಂತ ಅರ್ಥ ಬರುತ್ತೆ, ತೃತೀಯ ಬಂದಾಗ ಇನ್ ಮುಂದೆ ಮಾಡೋದು ಬೇಡ ಅಂತ ಅರ್ಥ ಬರುತ್ತೆ. ಅಲಂ ವಿರುದ್ಧ್ಯ ಲ್ಯಪ್ರತ್ಯಯ ಅಂತ ಮವ್ಯಂ ರಾಮೇಣ ತೃತೀಯ ಏಕ, ಪ್ರಣತೇಶು ಸಪ್ತಮಿ ಏಕ. ನತ ಅಂದ್ರೆ ನಮಸ್ಕರಿಸಿದವನು, ಪ್ರಣತ ಅಂದ್ರೆ ಚೆನ್ನಾಗಿ ನಿನ್ ಹೊರತು ಪೊರೆವರ ನಾನರಿಯೆ ಹರಿಯೇ ಅಂತ ಶರಣಾಗತನಾದ್ರೆ ಕೃಪಾಲುನ. ತೃತೀಯ ವಿಭಕ್ತಿ ಏಕವಚನ. ರಾಜನ್ನ ಸಂಬೋಧನ. ಬದ್ಧ ಅಂಜಲಿ ಪುಲ್ಲಿಂಗ ಪ್ರಥಮ ಏಕ, ತುಭ್ಯಂ ಚತುರ್ಥಿ ಏಕ, ದೇವಿ ಸ್ತ್ರೀಲಿಂಗ ಪ್ರಥಮ ಏಕ, ದೇವಾಯ ಪುಲ್ಲಿಂಗ ಚತುರ್ಥಿ ಏಕ, ದೀಯತಾಂ ಧಾನ್ಯದಾನೆ ಲೋಟ್ ನಿಚ್ ಪ್ರಯೋಗ, ಲೋಟ್ ಪ್ರಥಮ ಏಕ. ದೇವಿ ದೇವಮೇವ ಅರ್ಹತಿ ಖಲು, ದೇವಿ ಅಂದ್ಮೇಲೆ ದೇವನಿಗೆ ಸೇರ್ಬೇಕಾದ್ದು, ಅಂದಾಗಿ ರಾಮನಿಗೆ ಸೇರ್ಬೇಕಾದವಳು ಇವಳು. ನೀನು ಅವಳನ್ನು ಬಯಸುವುದರಲ್ಲಿ ಯಾವ ಅರ್ಥವೂ ಇಲ್ಲ, ಬಿಟ್ಕೊಡು ಅಂತ ವಿಭೀಷಣ ರಾಮನಿಗೆ ಎಚ್ಚರಿಸ್ತಾನೆ. ಯಾರಿದ್ದಾರೆ? ನವನಿಧಿಯವರು ಹೇಳಿ. ಬಾಂಧವ ಸಂತ್ಯಜೇಯುಸ್ತ್ವಾಂ. ಇಲ್ವಾ?
ಭೂಷಣ್ ಅವರು ಹೇಳಿ. ಬಾಂಧವಾ ಸಂತ್ಯಜೇಯುಸ್ತ್ವಾ. ಕೇಳಿಸ್ತಿದ್ಯಾ ನವನಿಧಿಯವರು? ಸಹನವರು? ಸುಧಾ ಅವರು?
ಬಾಂಧವಾ ಸಂತ್ಯಜೇಯುಸ್ತ್ವಾಂ, ಬಾಂಧವಾ ಸಂತ್ಯಜೇಯುಸ್ತ್ವಾಂ.
ಅಧರ್ಮೇಣ ವಿನಶ್ವರಂ.
ಅಧರ್ಮೇಣ ವಿನಶ್ವರಂ, ಅಧರ್ಮೇಣ ವಿನಶ್ವರಂ.
ತಸ್ಮಾದಧರ್ಮಂ ನಿರ್ಧೂಯ.
ತಸ್ಮಾದಧರ್ಮಂ ನಿರ್ಧೂಯ, ತಸ್ಮಾದಧರ್ಮಂ ನಿರ್ಧೂಯ.
ದೇವಿ ದೇವಾಯ ದೀಯತಾಂ.
ದೇವಾಯ ದೀಯತಾಂ, ದೇವಾಯ ದೀಯತಾಂ.
ಒಂದು ಶ್ಲೋಕ ಅಂತರ ಶುರು ಮಾಡ್ದ. ಮುಂದಿನ ಶ್ಲೋಕವು ದೇವಿ ದೇವಾಯ ದೀಯತಾಂ. ತ್ವಾಂ ಅಧರ್ಮೇಣ ವಿನಶ್ವರಂ ತ್ವಾಂ ಬಾಂಧವಾಹ ಸಂತ್ಯಜೇಯು. ನಿನ್ನ ಬಂಧುಗಳು ನನ್ನಂಥವರೆಲ್ಲರೂ ಕೂಡ ಅಧರ್ಮೇಣ ಅಧರ್ಮದಿಂದ ವಿನಶ್ವರಂ ನಾಶ ಹೊಂದಲಿಕ್ಕಿರುವಂತಹ ನಿನ್ನನ್ನು ಸಂತ್ಯಜೇಯು ಬಿಟ್ಟೇ ಹೋದರು. ಅಧರ್ಮೇಣ ವಿನಶ್ವರಂ ತ್ವಾಂ ಅಧರ್ಮದಿಂದ ನಾಶ ಹೊಂದಲಿಕ್ಕಿರುವ ನಿನ್ನನ್ನು ಬಾಂಧವಾಹ ಸಂತ್ಯಜೇಯು ನನ್ನಂತ ಬಂಧುಗಳೆಲ್ಲರೂ ಕೂಡ ನಿನ್ನನ್ನು ತೊರೆದು ಹೋದಾರು. ತಸ್ಮಾತ್ ಈ ಕಾರಣಕ್ಕಾಗಿ ಅಧರ್ಮಂ ನಿರ್ಧೂಯ ಅಧರ್ಮವನ್ನ ದೂರೀಕರಿಸಿ ದೇವಿ ದೇವಾಯ ದೀಯತಾಂ ಸೀತೆಯನ್ನು ರಾಮನಿಗೆ ನೀಡುವವನಾಗು. ಅದು ಕರ್ಮಣಿ ಪ್ರಯೋಗದಲ್ಲಿ ದೇವಿಯು ರಾಮನಿಗೆ ಕೊಡಲ್ಪಡಲಿ ಅಂತ ಹೇಳ್ತಾ ಇದ್ದಾನೆ. ದೇವಿ ದೇವಾಯ ದೀಯತಾಂ. ಬಾಂಧವಾಹ ಸಂತ್ಯಜೇಯುಹು ಬಂಧುಗಳೆಲ್ಲ ಬಿಟ್ಟು ಹೋಗ್ತಾರೆ. ಯಾಕಂದ್ರೆ ನೀನು ಅಧರ್ಮದಲ್ಲಿ ಈಗಾಗಲೇ ನಾಶದ ತುತ್ತ ತುದಿಯಲ್ಲಿದ್ದಿ, ನೀನು ಬೀಳುವಾಗ ಅವರನ್ನೆಲ್ಲರನ್ನು ಬೀಳಿಸ್ತಿ ಅನ್ನುವ ಭಯಕ್ಕೆ ಅವರೆಲ್ಲ ಬಿಟ್ಟು ಹೋಗ್ತಾರೆ. ಆದ್ರದಾಗಿ ಈಗಲಾದ್ರೂ ಅಧರ್ಮವನ್ನ ಬಿಟ್ಟು ಸೀತೆಯನ್ನ ಕೊಟ್ಟು ಬಂಧುಗಳನ್ನ ಉಳಿಸಿಕೊಂಡು ಖುಷಿಯಾಗಿರು ಅಂತ ಎಚ್ಚರಿಸ್ತಾನೆ. ಬಾಂಧವಾಹ ಪುಲ್ಲಿಂಗ ಪ್ರಥಮ ಬಹು ಸಂತ್ಯಜೇಯುಹು ವಿಧಿಲಿಂಗ್ ಉತ್ತಮ ಏಕ ಸಾರಿ ವಿಧಿಲಿಂಗ್ ಪ್ರಥಮ ಬಹು ಸಂತ್ಯಜೇತ್ ಸಂತ್ಯಜೇತಾಂ ಸಂತ್ಯಜೇಯುಹು. ತ್ವಾಂ ದ್ವಿತೀಯ ಏಕ, ಅಧರ್ಮೇಣ ತೃತೀಯ ಏಕ, ವಿನಶ್ವರಂ ದ್ವಿತೀಯ ಏಕ, ತಸ್ಮಾತ್ ಪಂಚಮಿ ಏಕ, ಅಧರ್ಮಂ ದ್ವಿತೀಯ ಏಕ, ನಿರ್ಧೂಯ ಲ್ಯಪ್ರತ್ಯಂತಂ ಅವ್ಯಯಂ. ಅಂದ್ರೆ ವಿಕಾರ ಆಗುದೇ ಇಲ್ಲ, ಅದು ಒಂದೇ ತರ ಇರ್ತದೆ. ನಿರ್ಧೂಯ. ದೇವಿ ಪ್ರಥಮ ಏಕ, ದೇವಾಯ ಚತುರ್ಥಿ ಏಕ, ದೀಯತಾಂ ಲೋಟ್ ಪ್ರಥಮ ಏಕ, ಧಾನ್ಯ ದಾನೆ ಅಂತ ಆಗಲೇ ಬಂತು. ಮುಂದೆ ಮತ್ತೆ ಇನ್ನು ಕೆಲವು ಎಚ್ಚರವನ್ನ ಕೊಡ್ತಾನೆ, ಅದರ ಮಾತಿಗೆ ಮತ್ತೆ ನಾಳೆ ಸಿಗೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.